ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ಲಾರ್ಜ್ ಎಕಾನಮಿ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಭಾರತ ಜಪಾನನ್ನು ಹಿಂದಕ್ಕೆ ಹಾಕಿ ಮೂರನೇ ಅತಿದೊಡ್ಡ ಆರ್ಥಿಕತೆ ಆಗುತ್ತೆ ಅಂತ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ I M F ಹೇಳಿದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಭಾರತ ನಿರಂತರ ಮೂರನೇ ಬಾರಿಗೆ ತನ್ನ ಬಂಡವಾಳ ವೆಚ್ಚವನ್ನು ಮೂರನೇ ಒಂದರಷ್ಟು ಜಾಸ್ತಿ ಮಾಡಿಕೊಂಡಿದೆ. ಇದೇ ವೇಳೆ ಚೀನಾ ಜಿ ಡಿ ಪಿ ಕೂಡ ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ನಷ್ಟು ಬೆಳವಣಿಗೆಯಾಗಲಿದ್ದು, ಒಟ್ಟಾರೆಯಾಗಿ ಏಷ್ಯನ್ ಎಕಾನಮಿ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಗ್ರೋ ಆಗುತ್ತೆ ಅಂತ I M F ಹೇಳಿದೆ. ಆದರೆ ಒಂದು ಕಾಲದಲ್ಲಿ ಭಾರತ ಚೀನಾಗಳು ಒಟ್ಟಾಗಿ ಜಾಗತಿಕ ಜಿ ಡಿ ಪಿಗೆ ಬರೋಬ್ಬರಿ ಐವತ್ತು ಪಾಯಿಂಟ್ ಐದು ಪರ್ಸೆಂಟ್ ಕೊಡುಗೆ ಕೊಡ್ತಾ ಇದ್ವು. ಭಾರತ ಜಗತ್ತಿನ ಅತಿದೊಡ್ಡ ಆರ್ಥಿಕತೆಯಾಗಿತ್ತು. ಅಷ್ಟು ಶ್ರೀಮಂತವಾಗಿದ್ದ ಭಾರತದ ಎಕಾನಮಿಯಲ್ಲಿ ಕಳೆದ ಎರಡು ಸಾವಿರ ವರ್ಷಗಳಲ್ಲಿ ಏನೆಲ್ಲ ಬದಲಾವಣೆಯಾಗಿದೆ, ಯಾವೆಲ್ಲ ಅಂಶಗಳು ನಮ್ಮ ಎಕಾನಮಿ ಮೇಲೆ ಪರಿಣಾಮವನ್ನು ಬೀರಿವೆ, ಈಗ ಭಾರತ ಕಮ್ಬ್ಯಾಕ್ ಮಾಡ್ತಿರೋದು ಹೇಗೆ, ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಸಾಮಾನ್ಯ ಶಕೆ ಒಂದರಲ್ಲಿ, ಅಂದರೆ ಕ್ರಿಸ್ತ ಶಕ ಒಂದರಲ್ಲಿ, ಅಥವಾ ಈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿ ಅಂತ ಹೇಳ್ತೀವಲ್ಲ, ಅದರಲ್ಲಿ ಮೊದಲನೇ ಒಂದನೇ ಇಸವಿಯಲ್ಲಿ ಭಾರತ ನಂಬರ್ ಒನ್ ಆಗಿತ್ತು. Angus Maddison ಅನ್ನೋ ಹೆಸರಾಂತ ಬ್ರಿಟಿಷ್ ಆರ್ಥಿಕ ಇತಿಹಾಸಕಾರ ವಿಶ್ವದ ಜಿ ಡಿ ಪಿಯನ್ನು ಅಂದಾಜು ಮಾಡಿದರು. ಎರಡು ಸಾವಿರದ ಹತ್ತರಲ್ಲಿ ಇವರು ಮೃತರಾಗೋ ಮುಂಚೆ ಸಾವಿರಾರು ವರ್ಷಗಳ Global GDP ಬಗ್ಗೆ ಸ್ಟಡಿ ಮಾಡಿ ಒಂದಷ್ಟು ಡೇಟಾವನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಮಾಡಿದರು. ಇವರ ಡೇಟಾ ಪ್ರಕಾರ ಸುಮಾರು ಸಾವಿರದ ಆರುನೂರನೇ ಇಸವಿವರೆಗೆ ಭಾರತ ಚೈನಾಗಳು ವಿಶ್ವದ ಜಿ ಡಿ ಪಿಯನ್ನು ಡಾಮಿನೇಟ್ ಮಾಡಿದ್ವು. ಅದರಲ್ಲೂ ಭಾರತ ವಿಶ್ವದ ಅತಿ ದೊಡ್ಡ ಆರ್ಥಿಕತೆಯಾಗಿತ್ತು. ಅದು ಯಾವ ಲೆವೆಲ್ಲಿಗೆ ಗೊತ್ತಾ? ಸಾಮಾನ್ಯ ಶಕೆ ಒಂದರಲ್ಲಿ, ಅಂದರೆ ಒಂದನೇ ಇಸವಿಯಲ್ಲಿ ಭಾರತ ಜಗತ್ತಿನ ಜಿ ಡಿ ಪಿಗೆ ಮೂವತ್ತ್ಮೂರು ಪರ್ಸೆಂಟ್ ಕೊಡುಗೆಯನ್ನು ಕೊಡ್ತಾ ಇತ್ತು. ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಡಾಲರ್ ಮೌಲ್ಯ ಹಾಗೂ purchasing power parity P P P ಆಧಾರದ ಮೇಲೆ. ನಂತರ ಸಾವಿರನೇ ಇಸವಿ ಟೈಮ್ನಲ್ಲಿ ಆಗಲೇ ಹೇಳಿದ ಹಾಗೆ ಚೀನಾ ಹಾಗೂ ಭಾರತ ವಿಶ್ವ ಜಿ ಡಿ ಪಿಗೆ ಐವತ್ತು ಪಾಯಿಂಟ್ ಐದು ಪರ್ಸೆಂಟ್ ಕೊಡುಗೆಯನ್ನು ಕೊಡ್ತಾ ಇದ್ವು. ಇದರಲ್ಲಿ ಭಾರತದ ಪಾಲು ಅತಿ ಹೆಚ್ಚು, ಸುಮಾರು ಇಪ್ಪತ್ತೊಂಬತ್ತು ಪರ್ಸೆಂಟ್ ಇತ್ತು. ಒಂದು ಅಂದಾಜಿನ ಪ್ರಕಾರ ಆಗಲೂ ಭಾರತದಲ್ಲಿ ಸುಮಾರು ಇಪ್ಪತ್ತೆಂಟು ಪಾಯಿಂಟ್ ಸೊನ್ನೆ ಐದು ಕೋಟಿ ಜನಸಂಖ್ಯೆ ಇತ್ತು. ಅಂದರೆ ಇಡೀ ಅಖಂಡ ಭಾರತ ಎಲ್ಲ ಸೇರಿ. ಅಲ್ಲದೆ ಅತ್ತ ಯುರೋಪ್ನಲ್ಲಿ ರೋಮನ್ ಸಾಮ್ರಾಜ್ಯ ಪತನವಾಗಿ ಏಷ್ಯಾದ ಜಿ ಡಿ ಪಿ ಬೆಳವಣಿಗೆಗೆ ಬೂಸ್ಟ್ ಸಿಕ್ಕಿತ್ತು. ಈಜಿಪ್ಟ್ನ ಫಾತಿಮಿಡ್ಸ್ ಲೀಡರ್ಶಿಪ್ನಲ್ಲಿ ಆಫ್ರಿಕಾ ಹನ್ನೆರಡು ಪರ್ಸೆಂಟ್ ಕೊಡುಗೆಯನ್ನು ಕೊಡ್ತಾ ಇತ್ತು. ಆಫ್ರಿಕನ್ ಜಿ ಡಿ ಪಿಗೆ ಅದೇ ಪೀಕ್. ಇನ್ನು ಸಾವಿರದ ಐನೂರರಿಂದ ಸಾವಿರದ ಆರುನೂರರ ಅಂತರದಲ್ಲಿ ಮುಘಲ್ ಹಾಗೂ ವಿಜಯನಗರ ಸಾಮ್ರಾಜ್ಯಗಳು ಒಟ್ಟಾಗಿ ಜಗತ್ತಿನ ನಾಲ್ಕು ಪಾಯಿಂಟ್ ನಾಲ್ಕು ಒಂದು ಪರ್ಸೆಂಟ್ ಜಿ ಡಿ ಪಿ ಆಗಿದ್ವು.
ಆಗಿನ ಫ್ರಾನ್ಸ್ನ ಹತ್ತು ಪಟ್ಟು ಪವರ್ಫುಲ್ ಆಗಿದ್ವು. ಭಾರತ ಹಿಂದಿಕ್ಕಿದ ಚೀನಾ. Angus Maddison ದಾಖಲೆಗಳ ಪ್ರಕಾರ ಸಾಮಾನ್ಯ ಶಕೆ ಸಾವಿರದ ಆರುನೂರರಲ್ಲಿ, ಅಂದರೆ ಸಾವಿರದ ಆರುನೂರನೇ ಇಸ್ವಿ ಟೈಮ್ನಲ್ಲಿ ಚೀನಾ ಭಾರತಗಳು ವರ್ಲ್ಡ್ ಜಿ ಡಿ ಪಿಗೆ ಐವತ್ತೊಂದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಕೊಡುಗೆಯನ್ನು ಕೊಡ್ತಾ ಇದ್ವು. ಚೀನಾ ಅದರಲ್ಲಿ ಮುಂದಕ್ಕೆ ಹೋಯ್ತು, ನಮಗಿಂತ ಇಪ್ಪತ್ತೊಂಬತ್ತು ಪರ್ಸೆಂಟ್ಗೆ ಹೋಯ್ತು ಚೀನಾ ಪಾಲು, ಭಾರತದ ಇಪ್ಪತ್ತೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇತ್ತು. ಇಲ್ಲಿ ಚೀನಾ ಭಾರತವನ್ನು ಮೊದಲ ಬಾರಿಗೆ ಓವರ್ಟೇಕ್ ಮಾಡಿತ್ತು. ಆ ಟೈಮ್ನಲ್ಲಿ ಭಾರತದಲ್ಲಿ ವಿಜಯನಗರ ಸಾಮ್ರಾಜ್ಯದ ಅವನತಿಯಾಗಿದ್ರೆ ಚೀನಾದಲ್ಲಿ ಮಿಂಗ್ ಸಾಮ್ರಾಜ್ಯ ಸ್ಟೇಬಲ್ ಆಗಿ ಚೀನಾ ಜಿ ಡಿ ಪಿಗೆ ಅದರಿಂದ ಬೂಸ್ಟ್ ಸಿಕ್ಕಿತ್ತು. ಭಾರತದ ವ್ಯಾಪಾರಿಗಳು ಆಗ ಅಜರ್ಬೈಜಾನ್ನ ಸುರಖನಿಯಲ್ಲಿ ನೆಲೆಸಿ ವ್ಯಾಪಾರ ಮಾಡ್ತಾ ಇದ್ರು. ಆದರೆ ಸಾವಿರದ ಏಳ್ನೂರರ ಟೈಮಿಗೆ ಚೀನಾದಲ್ಲಿ ಮಿಂಗ್ ಸಾಮ್ರಾಜ್ಯ ಅವನತಿಯಾಗಿ ಚಿಂಗ್ ಸಾಮ್ರಾಜ್ಯ ಬಂದಿತ್ತು. ಇದೇ ಕಾರಣಕ್ಕೆ ಚೀನಾ ಎಕಾನಮಿ ಮತ್ತೆ ಡೌನ್ ಆಗ್ಲಿಕ್ಕೆ ಶುರುವಾಯಿತು. ಇತ್ತ ಭಾರತ ಔರಂಗಜೇಬನ ಆಳ್ವಿಕೆಯಲ್ಲಿ ಉತ್ಪಾದನೆ ಹಾಗೂ ವ್ಯಾಪಾರದ ಪ್ರಮುಖ ಕೇಂದ್ರವಾಗ್ತಾ ಬಂತು. ಮತ್ತೆ ಜಿ ಡಿ ಪಿಯಲ್ಲಿ ಟಾಪ್ಗೆ ಹೋಗಿತ್ತು. ಜೊತೆಗೆ ಅದೇ ಟೈಮ್ನಲ್ಲಿ ಯುರೋಪಿಯನ್ನರು ಪ್ರಪಂಚ ಪರ್ಯಟನೆಯಿಂದ ವಸಾಹತುಗಳನ್ನು ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದರು. ಗನ್ ಪೌಡರ್ನ ಶಕ್ತಿಯಿಂದ ಯುರೋಪಿಯನ್ನರು ಡಾಮಿನೇಟ್ ಮಾಡಿ ಯುರೋಪ್ ಗ್ಲೋಬಲ್ ಜಿ ಡಿ ಪಿಗೆ ಇಪ್ಪತ್ತು ಪರ್ಸೆಂಟ್ ಕೊಡುಗೆಯನ್ನು ಕೊಡೋಕೆ ಶುರು ಮಾಡಿತು. ಫ್ರಾನ್ಸ್, ಇಟಲಿ ಈ ಟೈಮ್ನಲ್ಲಿ ಯುರೋಪ್ ಎಕಾನಮಿಗೆ ಬೆನ್ನೆಲುಬಾಗಿದ್ವು. ಸಾವಿರದ ಏಳ್ನೂರಿಂದ ಸಾವಿರದ ಎಂಟುನೂರ ಅವಧಿಯಲ್ಲಿ ಭಾರತದ ಉತ್ಪಾದನೆ ಕಮ್ಮಿಯಾಗಿ ಯುರೋಪ್ನಿಂದ ವಸ್ತುಗಳ ಆಮದು ಜಾಸ್ತಿಯಾಗಿತ್ತು. ಕಾರಣ, ಯುರೋಪ್ನಲ್ಲಿ ಆಗಲೇ ಕೈಗಾರಿಕಾ ಕ್ರಾಂತಿಯಾಗಿತ್ತು. ಅದೇ ಟೈಮ್ನಲ್ಲಿ ಭಾರತ ಯುರೋಪಿಯನ್ನರ ಆಳ್ವಿಕೆಗೆ ಚೂರುಚೂರಾಗಿ ಒಳಪಡ್ತಾ ಬರ್ತಾ ಇತ್ತು. ಜೊತೆಗೆ ಚೀನಾದಲ್ಲೂ ಆರ್ಥಿಕ ಕಲಹಗಳಿದ್ದರಿಂದ ಈ ಎರಡೂ ದೇಶಗಳು ಕೈಗಾರಿಕಾ ಕ್ರಾಂತಿಯನ್ನ ಮಿಸ್ ಮಾಡಿಕೊಂಡ್ವು ಅಂತ ಮೆಡಿಸನ್ ದಾಖಲೆಗಳು ಹೇಳ್ತವೆ. ಏನು ಬೆಂಗಾಲ್ ಸುಬಾ ಅಥವಾ ಮೊಘಲ್ ಬೆಂಗಾಲ್ ಇಡೀ ನೆದರ್ಲ್ಯಾಂಡ್ನ ಡಚ್ಚರ ಕೈಗಾರಿಕಾ ಉತ್ಪಾದನೆಯ ಮೂವತ್ತಾರು ಪರ್ಸೆಂಟ್ ವಸ್ತುಗಳನ್ನು ಆಮದು ಮಾಡ್ಕೊಳ್ತಾ ಇತ್ತು. ಅಂದರೆ ಭಾರತ ಯುರೋಪ್ನ ಅಲ್ಲಿನ ಕೈಗಾರಿಕಾ ಕ್ರಾಂತಿಯ ದೊಡ್ಡ ಮಾರ್ಕೆಟ್ ಆಗಿ ಬದಲಾಯಿತು. ಆ ಟೈಮ್ನಲ್ಲಿ ಮೈಸೂರು ರಾಜ್ಯದಲ್ಲಿ ಮಾತ್ರ ಕೈಗಾರಿಕೆಗಳು ಅಭಿವೃದ್ಧಿಯಾಗಿದ್ವು. ಮೈಸೂರು ರಾಜ್ಯ ಬ್ರಿಟನ್ನ ಕೈಗಾರಿಕಾ ಕ್ರಾಂತಿಗೆ ಕೊಡುಗೆಯನ್ನು ಕೊಟ್ಟಿತ್ತು. ಬ್ರಿಟಿಷರ ಕೈಯಲ್ಲಿ ಭಾರತ. ಒಂದ್ ಕಡೆ ಚೀನಾ ಸ್ವತಂತ್ರವಾಗಿದ್ರೆ ಭಾರತ ಬ್ರಿಟಿಷರ ಕಪಿಮುಷ್ಟಿಯಲ್ಲಿತ್ತು. ಸಾವಿರದ ಎಂಟುನೂರ ಇಪ್ಪತ್ತರ ಟೈಮ್ನಲ್ಲಿ ಭಾರತದ ಜಿ ಡಿ ಪಿ ಬೆಳವಣಿಗೆ ದರ ಇಪ್ಪತ್ತೊಂದು ಪರ್ಸೆಂಟ್ಗೆ ಕುಸಿತು. ಆಗಿನ್ನೂ ಬ್ರಿಟಿಷರ ಹಿಡಿತ ಪೂರ್ತಿ ಆಗಿರಲಿಲ್ಲ ಭಾರತದ ಮೇಲೆ. ಆದರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಗೋ ಟೈಮ್ನಲ್ಲಿ ನಮ್ಮ ಆರ್ಥಿಕ ಕೊಡುಗೆ ಮೂರು ಪಾಯಿಂಟ್ ಎಂಟು ಪರ್ಸೆಂಟ್ಗೆ ಇಳಿದು ಹೋಗಿತ್ತು. ಇದು ಆಂಗಸ್ ಮ್ಯಾಡಿಸನ್ರ ಸಾವಿರದ ಒಂಬೈನೂರ ಐವತ್ತೆರಡರ ಜಿ ಡಿ ಪಿ ಅಂದಾಜಿನ ಪ್ರಕಾರ. ಆ ಟೈಮ್ನಲ್ಲಿ ಚೀನಾ ನಮಗಿಂತ ಬೆಟರ್ ಆಗಿತ್ತು. ಪಾಶ್ಚಿಮಾತ್ಯ ದೇಶಗಳು ಚೀನಾಗೂ ಕಾಟ ಕೊಟ್ಟರೂ ಕೂಡ ಭಾರತಕ್ಕಿಂತ ಒಂದಷ್ಟು ಸ್ಟೇಬಲ್ ಆಗಿದ್ರು. ಇನ್ನೊಂದು ಕಡೆ ಈಗಾಗಲೇ ಕೈಗಾರಿಕಾ ಕ್ರಾಂತಿಯನ್ನ ಕಂಡಿದ್ದ ಬ್ರಿಟನ್ ಹಾಗೂ ಅಮೆರಿಕದ ಆರ್ಥಿಕತೆಗಳು ಫುಲ್ ಟೇಕ್ ಆಫ್ ಆಗ್ಬಿಟ್ವು. ಅಮೆರಿಕ ಜಗತ್ತಿನ ಆರ್ಥಿಕತೆಗಳ ಪಟ್ಟಿಯಲ್ಲಿ ಅತಿ ದೊಡ್ಡ ರಾಷ್ಟ್ರವಾಗಿ ಪವರ್ಫುಲ್ ಆಗಿ ಬೆಳೆಯೋಕೆ ಶುರು ಮಾಡಿತ್ತು. ಹತ್ತೊಂಬತ್ತನೇ ಶತಮಾನದಲ್ಲಿ ಭಾರತ ಚೀನಾಗೆ ಪೆಟ್ಟು. ಭಾರತದ ಜಿ ಡಿ ಪಿಗೆ ಬಹಳ ದೊಡ್ಡ ಪೆಟ್ಟು ಬಿದ್ದಿದ್ದು ಹತ್ತೊಂಬತ್ತನೇ ಶತಮಾನದಲ್ಲಿ. ಮೊದಲನೇ ಮಹಾಯುದ್ಧಕ್ಕೂ ಮುನ್ನ ಯುರೋಪಿಯನ್ ದೇಶಗಳು ಭಾರತ ಸೇರಿ ಪ್ರಪಂಚದ ತುಂಬ ಎಲ್ಲ ಯುದ್ಧ ಮಾಡ್ತಾ ಇದ್ರು. ಮೊದಲ ಮಹಾಯುದ್ಧ ಶುರುವಾಗೋ ಟೈಮ್ನಲ್ಲಿ ಭಾರತದ ಜಾಗತಿಕ ಜಿ ಡಿ ಪಿ ಶೇರು ಒಂಬತ್ತು ಪರ್ಸೆಂಟ್ಗೆ ಇಳಿದಿತ್ತು. ಅದೇ ಟೈಮ್ನಲ್ಲಿ ಚೀನಾದಲ್ಲಿ ಅಫೀಮು ಯುದ್ಧಗಳು, ಚೀನಾ ಜಪಾನ್ ಯುದ್ಧಗಳು, ಆಂತರಿಕ ಕಲಹಗಳು, ಟೆಕ್ನಾಲಜಿಯಲ್ಲಿ ಹಿಂದೆ ಬಿದ್ದಿದ್ದು ಚೀನಾ ಆರ್ಥಿಕತೆಗೂ ಪೆಟ್ಟನ್ನು ಕೊಟ್ಟಿತ್ತು. ಇದಕ್ಕೆ ತದ್ವಿರುದ್ಧವಾಗಿ ಸಾವಿರದ ಎಂಟುನೂರ ಎಪ್ಪತ್ತರ ಟೈಮ್ನಲ್ಲಿ ಬ್ರಿಟನ್ನ ಜಾಗತಿಕ ಜಿ ಡಿ ಪಿ ಪಾಲು ಒಂಬತ್ತು ಪಾಯಿಂಟ್ ಒಂದು ಪರ್ಸೆಂಟ್ಗೆ ಏರಿತ್ತು. ಎರಡನೇ ಮಹಾಯುದ್ಧ ಮುಗಿಯೋ ಹೊತ್ತಿಗೆ ಅಮೆರಿಕದ ಜಿ ಡಿ ಪಿ ಜಗತ್ತಿಗೆಲ್ಲ ಶಸ್ತ್ರಾಸ್ತ್ರ ಹಂಚಿ ಯುದ್ಧ ತಾನು ಜಾಸ್ತಿ ಮಾಡದೆ ಹೊಡೆದಾಡಕ್ ಬಿಟ್ಟು ಕಡೆ ಗಳಿಗೆಯಲ್ಲಿ ಹೋಗಿ ಫಿನಿಶ್ ಮಾಡಕ್ ಮಾತ್ರ ತಾನು ಹೋಗಿ ಎನರ್ಜಿ ಉಳಿಸ್ಕೊಂಡು ನಮ್ಮ ಧೋನಿ ಮಾಡ್ತಾರಲ್ಲ, ಲಾಸ್ಟಿಗೆ ಹೋಗಿ ಕಮ್ಮಿ ಬಾಲಲ್ಲಿ ಸಿಕ್ಸ್ ಎಲ್ಲ ಹೊಡೆದು ಫಿನಿಶ್ ಮಾಡಿ ಬರ್ತಾರಲ್ಲ, ಆ ರೀತಿ ಅಮೇರಿಕ ವಾರ್ ಫಿನಿಷರ್ ಥರ ಫಿನಿಶಿಂಗ್ ಟಚ್ ಕೊಡೋಕ್ಕಷ್ಟೇ ಹೋಗಿ ಶಕ್ತಿಯನ್ನು ಉಳಿಸ್ಕೊಂಡು ಅದನ್ನು ಮತ್ತಷ್ಟು ಬೆಳೆಸ್ಕೊಂಡು ಜಗತ್ತಿನಾದ್ಯಂತ ಶಸ್ತ್ರಾಸ್ತ್ರ ಮಾರಿ ಗೋಲ್ಡೆಲ್ಲ ತನ್ನ ತಾನು ರಾಶಿ ಹಾಕ್ಕೊಂಡು ಇಪ್ಪತ್ತೇಳು ಪರ್ಸೆಂಟ್ಗೆ ತಲುಪಿತ್ತು. ಇದನ್ನು ಅಮೆರಿಕದ ಗ್ರೇಟ್ ಲೀಪ್ ಅಂತ ಕರೀತಾರೆ. ಅತ್ತ ಸೋವಿಯತ್ ರಷ್ಯಾ ಒಂಬತ್ತು ಪಾಯಿಂಟ್ ಆರು ಪರ್ಸೆಂಟ್ ಜೊತೆ ಎರಡನೇ ಸ್ಥಾನಕ್ಕೆ ಬಂದಿತ್ತು. ಪುಟಿದೆದ್ದ ಏಷ್ಯನ್ ದೈತ್ಯಗಳು. ಸ್ನೇಹಿತರೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಟೈಮ್ನಲ್ಲಿ ಭಾರತ ಮತ್ತು ಚೀನಾಗಳು ಕ್ರಮವಾಗಿ ನಾಲ್ಕು ಪಾಯಿಂಟ್ ಎರಡು ಹಾಗೂ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಜಾಗತಿಕ ಜಿ ಡಿ ಪಿ ಶೇರ್ ಜೊತೆಗೆ ಹೊಸ ದೇಶಗಳಾಗಿ ಹೊರಹೊಮ್ಮಿದ್ವು. ಚೀನಾ ಆಗ ಮಾವೋ ಝೆಡಾಂಗ್ ನೇತೃತ್ವದಲ್ಲಿ ಬೆಳೆಯೋಕೆ ಶುರು ಮಾಡಿತ್ತು. ಸಾವಿರಾರು ವರ್ಷಗಳವರೆಗೆ ಜಗತ್ತಿನ ಆರ್ಥಿಕತೆಯನ್ನು ಡಾಮಿನೇಟ್ ಮಾಡಿದ್ದ ಈ ದೇಶಗಳಿಗೆ ಪಾಶ್ಚಿಮಾತ್ಯ ದೇಶಗಳು ಅವರ ಯುದ್ಧಗಳು ಪರಿಣಾಮ ಬೀರಿದ್ವು. ಸಾವಿರದ ಒಂಬೈನೂರ ಐವತ್ತರ ನಂತರ ಮಾವೋ ಝೆಡಾಂಗ್ ನೇತೃತ್ವದಲ್ಲಿ ಆರ್ಥಿಕತೆ ಸುಧಾರಣೆಯಾಗಲಿಲ್ಲ. ಅವರು ಕಲ್ಚರಲ್ ರೆವಲ್ಯೂಷನ್, ಗ್ರೇಟ್ ಲೀಪ್ ಅಂತ ಏನೇ ಸರ್ಕಸ್ ಮಾಡಿದ್ರು ಕೂಡ ಅವರ ಕೆಟ್ಟ ಆರ್ಥಿಕ ನೀತಿಯಿಂದಾಗಿ ಚೀನಾ ಅಧಪತನದ ಕಡೆನೇ ಸಾಗ್ತು. ಅತ್ಯಂತ ಸಂಕಷ್ಟದಲ್ಲಿ ಅನ್ನ ಆಹಾರ ಇಲ್ಲದೆ ಜನ ಸಾಯ್ಲಿಕ್ಕೆ ಶುರು ಮಾಡಿದ್ರು ಅಲ್ಲಿ. ಆಮೇಲೆ ಚೀನಾ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಆರ್ಥಿಕತೆಯನ್ನು ಓಪನ್ ಅಪ್ ಮಾಡಿ ಕಮ್ಯುನಿಸಮನ್ನು ಕೇವಲ ಪುಸ್ತಕದಲ್ಲಿ ಪಕ್ಷದ ಹೆಸರಲ್ಲಿ ಮಾತ್ರ ಇಟ್ಕೊಂಡು ಬಂಡವಾಳಶಾಹಿತನಕ್ಕೆ ಮಾರ್ಕೆಟನ್ನು ಓಪನ್ ಮಾಡಿ ಉದ್ಯೋಗ ಸೃಷ್ಟಿ, ಸಂಪತ್ತಿನ ಸೃಷ್ಟಿಗೆ ಕೈ ಹಾಕಿದ ಮೇಲೆ ಚೀನಾದ ಆರ್ಥಿಕತೆಗೆ ಬೂಸ್ಟ್ ಸಿಕ್ತು. ಆರ್ಥಿಕ ಸುಧಾರಣೆಯಿಂದ ಚೀನಾ ಎರಡು ಸಾವಿರನೇ ಇಸವಿಯಷ್ಟೊತ್ತಿಗೆ ಜಾಗತಿಕ ಜಿ ಡಿ ಪಿಯ ಏಳು ಪಾಯಿಂಟ್ ಎರಡು ಪರ್ಸೆಂಟ್ ಶೇರನ್ನು ಹೊಂದೋ ರೀತಿಯಾಯಿತು. ಎರಡು ಸಾವಿರದ ಹದಿನೇಳರಲ್ಲಿ ಅಮೆರಿಕದ ಲೆವೆಲ್ಗೆ ಬೆಳಿತೀನಿ ಅಂತ ನುಗ್ತು ಚೀನಾ. ಸದ್ಯ ಚೀನಾ ಪಾಲು ಜಾಗತಿಕವಾಗಿ ಹತ್ತೊಂಬತ್ತು ಪರ್ಸೆಂಟ್ ಮೇಲಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ PPP ಆಧಾರದ ಮೇಲೆ ಭಾರತದ ಜಾಗತಿಕ ಜಿ ಡಿ ಪಿ ಕೊಡುಗೆ ಏಳು ಪಾಯಿಂಟ್ ಐದು ಒಂದು ಪರ್ಸೆಂಟ್ ಇದೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇದು ಎಂಟು ಪಾಯಿಂಟ್ ಏಳು ಆರು ಪರ್ಸೆಂಟ್ ತಲುಪೋ ನಿರೀಕ್ಷೆ ಇದೆ. ಇದೇ ಆರ್ಥಿಕ ವರ್ಷದಲ್ಲಿ ಭಾರತದ ಜಿ ಡಿ ಪಿ ನಾಲ್ಕು ಟ್ರಿಲಿಯನ್ ಡಾಲರ್ ತಲುಪೋ ಸಾಧ್ಯತೆ ಕೂಡ ಇದೆ. ಆ ನಿಟ್ಟಿನಲ್ಲಿ ಭಾರತ ಸಾಗ್ತಾ ಇದೆ. ಆದರೆ ಭಾರತ ಐತಿಹಾಸಿಕವಾಗಿ ಇದ್ದ ಸ್ಥಾನಕ್ಕೆ ರೀಚ್ ಆಗಬೇಕು ಅಂದರೆ ತುಂಬ ತುಂಬ ಕಷ್ಟಪಡೋದು ಮತ್ತು ಶ್ರಮಿಸೋದು, ಕ್ರಮಿಸೋದು ಎಲ್ಲ ಬಾಕಿ ಇದೆ.